ಎರಡು ಸಾವಿರದ ಇಪ್ಪತ್ತೈದರಂದು ನವಿಲಾಲ್ ಇನಾಮ್ದಾರ್ ಅನ್ನೋರು ಬಂದು ಒಂದು ಗಾ ನಮ್ಮ ಗೋಲ್ಗುಂಬಜ್ ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ ಕ್ರೈಮ್ ನಂಬರ್ ನೂರ ಅರವತ್ತೊಂದು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಅಂಡರ್ ಸೆಕ್ಷನ್ ಒನ್ ನಾಟ್ ತ್ರೀ ಕ್ಲಾಸ್ ಒನ್ ಮತ್ತು ಸಬ್ ಸೆಕ್ಷನ್ ತ್ರೀ ಕ್ಲಾಸ್ ಫೈವ್ ಬಿ ಎನ್ ಎಸ್ ಅಡಿಯಲ್ಲಿ ಪ್ರಕರಣ ದಾಖಲಾಗುತ್ತೆ ಈ ಪ್ರಕರಣದಲ್ಲಿ ತಯ್ಯಬ್ ಭಾಗ್ವಾನ್ ಮತ್ತು ಅಸ್ಲಂ ಜಾಗೀರ್ದಾರ್ ಅನ್ನುವಂಥವ್ರು ಇಬ್ಬರು ಸೇರಿಬಿಟ್ಟು ಅವರ ಮಗನಾದಂಥ ಸಮೀರ್ ನಬಿಲಾಲ್ ಇನಾಮ್ದಾರ್ ಅನ್ನೋರನ್ನ ಸುಮಾರು ಇಪ್ಪತ್ತೈದು ವರ್ಷ ಇಬ್ಬರು ಸೇರಿ ಕೊಲೆ ಮಾಡಿದ್ದಾರೆ ಹೇಳಿ ಈ ಮೃತನಾದಂಥ ಸಮೀರ್ ಇನಾಮ್ದಾರು ಒಬ್ಬ ಎಚ್ ಬಿ ಟಿ ಅಫೆಂಡರ್ ಆಗಿದ್ದು ಅವನ ಮೇಲೆ ಬೇರೆ ಬೇರೆ ಪೊಲೀಸ್ ಠಾಣೆಗಳಲ್ಲಿ ಒಟ್ಟು ಏಳು ಪ್ರಕರಣಗಳು ದಾಖಲಾಗಿರ್ತವೆ ಕಳೆದ ನಾಲ್ಕು ವರ್ಷದಿಂದ ಈತ ತಯ್ಯಬ್ ಭಾಗವಾನ್ ಅವರ ಜೊತೆಗೆ ಸಹಜೀವನವನ್ನು ನಡೆಸ್ತಾ ಇರ್ತಾನೆ ಸೊ ತಯ್ಯಬ್ ಭಾಗವಾನ್ ಸುಮಾರು ನಾಲ್ಕು ವರ್ಷಗಳ ಮುಂಚೆ ಡೈವರ್ಸನ್ನು ತಗೊಂಡು ಈ ವ್ಯಕ್ತಿಯ ಜೊತೆಗೆ ಸಹಜೀವನವನ್ನು ನಡೆಸ್ತಾ ಇರ್ತಾಳೆ ಆ ಹಿನ್ನೆಲೆಯಲ್ಲಿ ಈತ ಎಚ್ ಬಿ ಟಿ ಅಫ್ರೆಂಡ್ ಅವರು ಮತ್ತು ಪ್ರತಿದಿನ ಕುಡಿದು ಬಿಟ್ಟು ಮನೆಗೆ ಬಂದು ಗಲಾಟೆ ದಾಂಧೆ ಮಾಡುವಂಥ ಪ್ರವೃತ್ತಿಯನ್ನು ಹೊಂದಿರ್ತಾನೆ ಅವತ್ತಿನ ದಿನವೂ ಕೂಡ ಇವರು ಇಬ್ಬರ ಮಧ್ಯನೂ ಗಲಾಟೆ ಆದಾಗ ತಯ್ಯಬ್ ಭಾಗ್ವಾನ್ ಇವರು ತನ್ನ ಸಿಸ್ಟರ್ನ ಗಂಡನಾದಂಥ ಅಸ್ಲಮ್ಮನ್ನು ಕರೆಸ್ಕೋತಾರೆ ಕರೆಸ್ಕೊಂಡಾದಮೇಲೆ ಅವಾಗಿನೂ ಕೂಡ ಮಾತಿಗೆ ಮಾತು ಭಾಗ್ವಾದ ಬೆಳೆದು ಬಿಟ್ಟು ದಿನ ಅವರಿಬ್ಬರೂ ಸೇರಿ ಅವನ ಶರ್ಟ್ ನಿಂತ್ರ ಅದನ್ನು ಕುತ್ತಿಗೆಯನ್ನು ಬಿಗಿದು ಸಾಯಿಸಿರ್ತಾರೆ ಸೊ ಆ ಹಿನ್ನೆಲೆಯಲ್ಲಿ ಗೋಲ್ಗುಂಬಜ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ಈಗಾಗಲೇ ಇಬ್ಬರನ್ನ ಪೊಲೀಸರು ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ದಾರೆ ಮತ್ತು ಮುಂದಿನ ತನಿಖೆ ನಡೀತಾ ಇದೆ ಥ್ಯಾಂಕ್ ಯು ಹದಿನೇಳು ನಂದು ಎರಡು ಸಾವಿರದ ಇಪ್ಪತ್ತೈದರಂದು ನವಿಲಾಲ್ ಇನಾಮದಾರ್ ಅನ್ನೋರು ಬಂದು ಒಂದು ಗಾ ನಮ್ಮ ಗೋಲ್ಗುಂಬಜ್ ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ ಕ್ರೈಮ್ ನಂಬರ್ ನೂರ ಅರವತ್ತೊಂದು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಅಂಡರ್ ಸೆಕ್ಷನ್ ಒನ್ ನಾಟ್ ತ್ರೀ ಕ್ಲಾಸ್ ಒನ್ ಮತ್ತು ಸಬ್ ಸೆಕ್ಷನ್ ತ್ರೀ ಕ್ಲಾಸ್ ಫೈವ್ ಬಿ ಎನ್ ಎಸ್ ಅಡಿಯಲ್ಲಿ ಪ್ರಕರಣ ದಾಖಲಾಗುತ್ತೆ ಈ ಪ್ರಕರಣದಲ್ಲಿ ತಯ್ಯಬ್ ಭಾಗ್ವಾನ್ ಮತ್ತು ಅಸ್ಲಂ ಜಾಗೀರ್ದಾರ್ ಅನ್ನುವಂಥವ್ರು ಇಬ್ಬರು ಸೇರಿಬಿಟ್ಟು ಅವರ ಮಗನಾದಂಥ ಸಮೀರ್ ನಬಿಲಾಲ್ ಇನಾಮ್ದಾರ್ ಅನ್ನೋರನ್ನ ಸುಮಾರು ಇಪ್ಪತ್ತೈದು ವರ್ಷ ಇಬ್ಬರು ಸೇರಿ ಕೊಲೆ ಮಾಡಿದ್ದಾರೆ ಅಂತಂಥೇಳಿ ಈ ಮೃತನಾದಂಥ ಸಮೀರ್ ಇನಾಮ್ದಾರು ಒಬ್ಬ ಎಚ್ ಬಿ ಟಿ ಅಫೆಂಡರ್ ಆಗಿದ್ದು ಅವನ ಮೇಲೆ ಬೇರೆ ಬೇರೆ ಪೊಲೀಸ್ ಠಾಣೆಗಳಲ್ಲಿ ಒಟ್ಟು ಏಳು ಪ್ರಕರಣಗಳು ದಾಖಲಾಗಿರ್ತವೆ ಕಳೆದ ನಾಲ್ಕು ವರ್ಷದಿಂದ ಈತ ತಯ್ಯಬ್ ಭಾಗವಾನ್ ಅವರ ಜೊತೆಗೆ ಸಹಜೀವನವನ್ನು ನಡೆಸ್ತಾ ಇರ್ತಾನೆ ಸೊ ತಯ್ಯಬ್ ಭಾಗವಾನ್ ಸುಮಾರು ನಾಲ್ಕು ವರ್ಷಗಳ ಮುಂಚೆ ಡೈವರ್ಸನ್ನು ತಗೊಂಡು ಈ ವ್ಯಕ್ತಿಯ ಜೊತೆಗೆ ಸಹಜೀವನವನ್ನು ನಡೆಸ್ತಾ ಇರ್ತಾಳೆ ಆ ಹಿನ್ನೆಲೆಯಲ್ಲಿ ಈತ ಎಚ್ ಬಿ ಟಿ ಆಫ್ರೆಂಡ್ ಅವರು ಮತ್ತು ಪ್ರತಿದಿನ ಕುಡಿದು ಬಿಟ್ಟು ಮನೆಗೆ ಬಂದು ಗಲಾಟೆ ದಾಂಧೆ ಮಾಡುವಂಥ ಪ್ರವೃತ್ತಿಯನ್ನು ಹೊಂದಿರ್ತಾನೆ ಅವತ್ತಿನ ದಿನವೂ ಕೂಡ ಇವರು ಇಬ್ಬರ ಮಧ್ಯ ಗಲಾಟೆ ಆದಾಗ ಸಯ್ಯಬ್ ಇವರು ತನ್ನ ಸಿಸ್ಟರ್ನ ಗಂಡನಾದಂಥ ಅಸ್ಲಮ್ಮನ್ನು ಕರೆಸ್ಕೋತಾರೆ ಕರೆಸ್ಕೊಂಡಾದ್ಮೇಲೆ ಅವಾಗಿನೂ ಕೂಡ ಮಾತಿಗೆ ಮಾತು ಭಾಗ್ವಾದ ಬೆಳೆದು ಬಿಟ್ಟು ಆವತ್ತಿನ ದಿನ ಅವರಿಬ್ಬರೂ ಸೇರಿ ಅವನ ಶರ್ಟ್ ನಿಂತ್ರ ಅದನ್ನು ಕುತ್ತಿಗೆಯನ್ನು ಬಿಗಿದು ಸಾಯಿಸಿರ್ತಾರೆ ಸೊ ಆ ಹಿನ್ನೆಲೆಯಲ್ಲಿ ಗೋಲ್ಗುಂಬಜ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ಈಗಾಗಲೇ ಇಬ್ಬರನ್ನ ಪೊಲೀಸರು ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ದಾರೆ ಮತ್ತು ಮುಂದಿನ ತನಿಖೆ ನಡೀತಾ ಇದೆ ಥ್ಯಾಂಕ್ ಯು